Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲಾರ್ ಪಂದ ಎನ್ವೆ ಏರ್ಪುರಿಯನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನ ಶುರು ಮಲ್ತೊಂದುಲ್ಲ. ಇನ್ನಿದಾದ ಪಂಡ ಜಿಯನ್ಗ್ ಸ್ಕೂಲ್ ಶುರು ಇನ್ನಿರ್ದು ಬೊಕ್ಕ ಎಂಕಲ ಉದಾಸೀನ, ಎಂಕೆ ಉದಾಸೀನ ಆಪುಂಡು. ಎಂಕೆ ಏಪಲಂಚೆನ್ ಜಿಯಾನಗ್ ಒಂಜಿ 4 ದಿನ ರಜೆ ಕೊರ್ದು ಸ್ಕೂಲ್ ಶುರು ಮಲ್ತೇರ್ ಪಂಡ ಎಂಕ್ ಉದಾಸೀನ ಆಪುಂಡು. ಈ ಜನ ಮುಲ್ಕುಲು ಪಂದೆ ಕುಲೋ ನೀ ಸ್ಕೂಲ್ ಶುರು ಆತೆ. ಅಂಚ ಬೊಕ್ಕ ದಾದ ಪಂಡ ಕಶ್ಪು ಪೂರ ಮಲ್ಪೊಡೊಂದು ಇಜ್ಜಿನಿ. ಕೋಡೆ ತೆತ್ತಿದ ಕಶ್ ಮಲ್ದೆ ಅವೇ ಉಂಡು. ಯಾನಕ್ ಶುಕ್ರಾರ ಶುಕ್ರಾರ ನಾನ್ ವೆಜ್ ಪೂರ ದಾಲ ತಿನ್ಪುಜಿ. ಅಂಚ ಅದು ಜಿಯಾನ ಗೋರಿ ಆಗತ್ತೆ. ಅಂಚ ಐಟ್ ಒಂಜಿ ಆಪುಂಡು. ಉಪ್ಪೊಂಜ ಆಂಡ್ ಉಪ್ಪು ಮಲ್ತ್ ದೀಯೆ. ತೂವೊಡು ಆಂಡ ತರಕಾರಿ ದಾಲ ಕನವೊಡು ಉಂದು ಬಯ್ಯಾಗ. ಅಂಚ ನನ್ನ ಶುರು ಆಪುಂಡು ಸ್ಕೂಲ್ ಶುರು ಆನ ಮಾತ ಶುರು ಆಪುಂಡು. ತೆಮ್ಮ ಶೀತ ಅವು ಉಂದು ದಾದ ಪಂಡ ಇಲ್ಲಡಿಪ್ಪುನತೆ ಅವು ಉಂದು ಏನಾಂಡಲ್ ತಿನ್ಪೆರ್. ಸ್ಕೂಲ್ ಶುರು ಆನಾಗ ಶೀತ ಜ್ವರ ಅವು ಒಂದೊಂದು ಶುರು ಆಪುಂಡು. ಈ ಸರ್ತಿ ದಾಲ ಕೊರ್ತುಜಿ ಅಂಚ ಪನ್ಪುಂಡು. ಈ ಸರ್ತಿ ರಜೆಟ್ ಪಿದಾಯ್ದಾವಡೆ ಈನಾಲ ಹೆಚ್ಚ ದಾಲ ಕೊರ್ರ ಪೋತಿಜಿ. ಪೋಯ್ ಸರ್ತಿಲ ಅಂಚೆನೆ ಸ್ಕೂಲ್ ಶುರು ಆನಾಗ ಐಕ್ ಹುಷಾರಿತ್ತಿಜಿ ಐಕ್ಕೋಸ್ಕರ. ಅಂಚ ಆ ಫ್ರೆಂಡ್ಸ್, ನಾನು ಏನು ಬೊಕ್ಕ ತಿಕ್ಕುವೆ ನಿಕ್ಲೆ. ಸ್ಕೂಲುಗು ಜಿಯಾನ ಗಂಡಲ ಟೆನ್ಷನ್ ಇಜ್ಜಿ, ಇಂಕೆ ಟೆನ್ಷನ್. ದಾದ ಪಂಡ ಹೂ ಪಾಡ್ನು ಹೂ ಪಾಡ್ನು ಉಂದು ನೆಟ ಪೂರ ಎಣ್ಣೆ ಎಣ್ಣೆ ನನ್ನ ಪಕ್ಕು ಪೂರ ದೆಪ್ಪಂದು ಅಂಗಿ ಕುಂಟು ದೀಪಂದು. ನೆಟೆ ಸ್ಕೂಲು ಪೋಪುನ ಅಂಗಿ ಪೂರ ಮುರಾನಿ ದೀದ್ ಬಿತ್ತೆ. ಜಿಯಾನ್ ಇತ್ತನೆ ಜಿಯಾನ್ ಎಣ್ಣೆ ಇಟ್ಟು ಬರಿಟ್ ಪಾಡ್ದು ಇತ್ತೆ ಉಂದೆನ್ ದೀದ್ ಬಿತ್ತೆ. ಏನಾದ್ರು ಜಿಯಾನ ಗಂಡ ದಿನೋಲ ಯೂನಿಫಾರ್ಮ್ ಪಾಡ್ಡ ಟೆನ್ಷನ್ ಇಜ್ಜಿ. ಅವು ಅತ್ತನ ಉಂದು ಉಂದು ಅತ್ತನ ಅವು ರಡ್ಡ್ ಯೂನಿಫಾರ್ಮ್ ಕೊರ್ತೆರ್, ಐನೆ ಪಾಡುವೆ. ಅಂಚ ಎಂಕೆ ಟೆನ್ಷನ್ ಇತ್ತ ಓ ಪಾಡ್ನು ಓ ಪಾಡ್ರ ಪಾಡ್ನು ಬೊರ್ಚಿ ಇಂದ್. ಪೂರ ಇದು ಪಾಡ್ದು ಇತ್ತೆ ಮುರಾನಿ ನಾನು ಮರ್ತು ದಿಯರ ನಾನೊರ ಮರ್ತು ದಿಯೆ ಕೂಡ ಅಂಚನೆ ಗೊಬ್ಬರದ ಲೆಕ್ಕ ಪಾಡ್ದು ಬಿಟ್ಟೆ. ಒಂದೇನು ಪಾಡುವೆ, ಜೀನ್ಸ್ ಪಾಡ್ದು ಒಂದು ಟೀ ಶರ್ಟ್ ಉಂಡು ನೀನೆ ಪಾಡುವೆ. ಅಂಚ ಒಂಚೂರು ಚೂರು ಚಳಿಲ ಆಪುಂಡು, ಎಡ್ಡೆಲ ಆಪುಂಡು. ಉಂದು ಮಧ್ಯಾಹ್ನ ಪಿದಯಿ ಸೂತಲೆಕ ಉಂಡು ದೊಂಬು. ಇನ್ನು ಮಸ್ತ್ ದಿನ ಆಂಡತೆ ಪಿದಯಿ ಪೋಂದೆಲ. ಇಂಚ ಇತ್ತೆ ಗೊತ್ತಾಪುಜಿ, ಇನಿ ಗೊತ್ತಾಪ. ಹಂಗೆ ಸುರುಕು ದೆತ್ತಿದೀಕ ನಮ ಜಿಯಾನ ಯೂನಿಫಾರ್ಮ್ ಪೂರ ಮಿತ್ತ್ ದೆತ್ತಿತ್ತೆ, ಅವನ್ ಟೆನ್ಷನ್ ಇಜ್ಜಿ. ಫ್ರೆಶ್ ಆದಾರ ಬರ್ಪೆ. ಜಿಯನ್ನ ಟಿಫಿನ್ನಾಗ ರಡ್ಡ್ ಚಕ್ಕುಲಿ ಪಾಡುವೆ. ರೋಸ್ ಪೂರ ದಾಲ ಇಜ್ಜಿ ಐಕೋಸ್ಕರ. ಬೊಕ ಒಂಜಿ ಪ್ಯಾಕೆಟ್ ಒಂದು ಬಿಸ್ಕೆಟ್.
ಜಿಯನ್ನ ಟಿಫಿನ್ ರೆಡಿ ಆಂಡ್. ದಾದ ಪಂಡ ಖಾಲಿ ಬಿಸ್ಕೆಟ್ಲ ಒಂಚೂರು ಚಕ್ಕುಲಿ ಪಾಡಿಯ. ಬಿಸ್ಕೆಟ್ ಹೊರರ ಬುಡ್ ತಿನ್ಪುಜೆ, ಉದಾಸೀನ ಆಪುಂಡು ಬಿಸ್ಕೆಟ್. ಐಕೋಸ್ಕರ ಚೂರು ಚಕ್ಕುಲಿ ಪಾಡಿ. ಒರೊರ ತಿಂದು ಪೂರ ಬರ್ಪೆ, ಜಿನ ಒರೊರ ಅಂಚನೆ ಟಿಫಿನ್ ಇಪ್ಪುಂಡು. ಮೂಲು ಯೂನಿಫಾರ್ಮ್ ಪೂರ ಮೂಲು ದೀತೆ ದೀತೆ ಜಿಯನ್ನ ಪೂರ ಪೆನ್ನ ದೀತೆ ಅಂಚ. ಮುರನಿ ಕ್ರಿಸ್ಮಸ್ ದಾನಿ ಜೋಕ್ಲೆ ಮಲ್ಪಾರಿತ್ತನಿಗೆ ಶೋಕ್ ಮಲ್ತಿದೆ ಜಿಯನ್. ಪಂಡ ಅಂಟಾರಿತ್ತನ ಆನಿ ದಿವಾಲಿಗೆ ಪೂರ ಇಂಚ ಮಲ್ಪರಿತ್ತಂತಲ್ಲ. ಅಂಚ ಮೊಕ್ಲೆಗ್ ಕ್ರಿಸ್ಮಸ್ ಲೆಕ್ಕೊಡು ಇಂಚ ಮಲ್ಪರಾಗಿತ್ತು. ಪ್ಲೇಟಿಗೆ ನೆಕ್ಕಲಾಕಲೆಗ್ ಒಂದು ಇಪ್ಪುಂಡು, ಏನ ಮಾರ್ಕ್ ಇಪ್ಪುಂಡು ಅಂಚ. ಜಿಯಾನ್ ಒಂಜಿ ವನಸ್ ಕೊರ್ರೊಂದು ಸುರುಕು ಮೀಪಾವು ಮೀಪಾದ ಐಡ್ದ್ ಬೊಕ್ಕ ವನಸ್ ಕೊರ್ಪೆ. ಜಿಯಾನ ಸ್ಕೂಲು ಬುಡ್ದು ಬತ್ತೆ. ಬಡಲ ಒಂದೊಂದು ಒಂಜಿ ಪ್ಯಾಕೆಟ್ ಉಪ್ಪಡ್ದು ತೊಂದೆ ಏನು ದಾದ ಪಂಡ ಎಂಕಿನಿ ಶುಕ್ರಾರತೆ, ಅಂಚ ಅದು ತಲ ತಿನ್ಪುಜಿ. ಅಂಡ ತರಕಾರಿ ಪೂರ ತಿನ್ಪೆ. ಇತ್ತೆ ಕುಡೆ ತರಕಾರಿ ಇತ್ತೆ ಏರ್ ಮಲ್ಪುನ್ ಪೋದುಂದು ಜೋರು ಬಡಲ ಒಂದೊಂದು. ಐಕ್ಕೋಸ್ಕರ ಉಪ್ಪಡ್ಲ ಕೊಜಪುಂಡ ತೂಪ ಇತ್ತಂಡ ಇತ್ತೆ ಸುಧಾರ್ಪುನ್ ಮಧ್ಯಾಹ್ನ ಇಟ್ಟೆ ಆಪುಂಡಂತೆ ಅಂದ. ಇನಿ ಒಂತೆ ಬೋರ್ ಆಪುಂಡು ಜಿಯಾನ್ ಇಜ್ಜತೆ, ಅದಕ್ಕೋಸ್ಕರ ಇತ್ತೆ ಏತ್ ಶಾಂತ ಉಂಡುತ್ತಲೆ. ಅಂಚ ಮಧ್ಯಾಹ್ನ ಅಂತೆ 2 ಗಂಟೆ ಅದಕ್ಕೋಸ್ಕರ ವೀಡಿಯೋನು ಕಂಟಿನ್ಯೂ ಮಲ್ತೊಂದಿಲ್ಲ. ಇನಿ ಶುಕ್ರವಾರ, ಶುಕ್ರವಾರದ ಪೂರ ಪೂಜೆ ಆಂಡ್ ಎನ್ನ ತುಲೆ ಮಲ ಪೂ ಪೂರ ಪಾಡ್ದು ಪೂಜೆ ಮಲ್ತೆದಾಂಡ್. ಗಂಧ ಮಾತ್ರ ಇಡೀ ಮೋನೆಡಾತ ನಿನ್ನ.
ಎಂಕುಲಿತ್ತೆ ಅತಿಗೆ ನಡೆ ಪೋಯಿನಿ. ಯಾನ್ ಜಿಯಾನ್ ಮೂಲು ಬಾಕಿಲ್ ಇಡೇಟು ಉಂತೊಂದು ಅಕ್ಲೆ ಪೋಡಿಗೆ ರಟ್ಟ ಅವನಿಗೆ ಬಾಕಿಲ್ ಏರ್ ದೆಪ್ಪು ಏರ್ತುಲ್ಲ ಅಕ್ಲೆ ಪೋಡಿಗೆ ರಟ್ಟಾರ ನುಂತುದುನು. ಇನಿ ಯಾನ್ ಅತಿಗೆ ನಲ್ತ ವೀಡಿಯೋ ಮಲ್ದಿಜಿ, ದಿನೋಲ ಮಲ್ತೊಂದು ಅಣ್ಣ ಪೋಡಿಗೆ ರಟ್ಟೆ.
ಅತಿಗೆ ನಡೆ ಪೋದು ಬತ್ತ ಬಯ್ಯಾಡು ಒಂಜಿ ರೌಂಡ್ ಪಾಡ್ದು ಬರ್ಪುನು ಅತಿಗೆ ನಂಚಿ. ಟ್ಯೂಷನ್ ಇತ್ತಂಡ ಮಾತ್ರ ಪೋಪೆ, ಟ್ಯೂಷನ್ ರಜೆ ಇತ್ತಂಡ ಒರೊರ ಪೋಪೆ, ಒರೊರ ಇಜ್ಜಿ. ದಾದ ಪಂಡ ಟ್ಯೂಷನ್ ಅಲ್ಪನೆ ಅಂಚ ಪೋದು ಒಂಜಿ ರೌಂಡ್ ಪಾಡ್ ಬರ್ಪುನು. ಇಜ್ಜಿ ಒಂತೆ ಪೊರ್ತು ಕುಲ್ವೆ. ಇನಿ ಪೋದು ಬೇಗ ಬತ್ತೆ. ಕಶ್ಪ ಅತ್ತಿಜಿ, ಕಶ್ಪ ಅವಡು ಬಂದು ದಾದ ಪಂಡ ದಾಲ್ ಮುಗಿದಿತ್ತಂಡ ಅಂಚ ದಾಲ್ ದೆತ್ತೊಂಡ ಪೋಯಿನಲ್ಲಿಗೆ ಸೋಯಾಬೀನ್ದ ನೆನಪಾಂಡ್. ಅಂಚ 10 10 ರೂಪಾಯಿ ರಡ್ಡ್ ಪ್ಯಾಕೆಟ್ ಪತ ಅತ್ತೆ ಎಂಕ್ಲೆಗೆ ಉಂಡು ರಡ್ಡ್ ಪ್ಯಾಕೆಟ್ ದಾಲ್ ಬೊಕ್ಕ ಸೋಯಾಬೀನ್ ಸುಕ್ಕ ಮಲ್ಪುಗ ಅಂದ್. ಸುಕ್ಕ ದಾಲ್ ಏನು ಕಡೆದು ಪೂರ ದಾಲ್ ಮಲ್ಪುಜಿ. ಮುಂಚಿದ ಪೊಡಿ, ಧನಿಯಾ ಪೊಡಿ, ಜೀರಾ ಪೌಡರ್ ಅಂಚ ಪಾಡ್ದು ಸಿಂಪಲ್ ಆದೆ ಮಲ್ಪೆ. ಹೌದಲ್ಲ, ಹೆಚ್ಚೊಂದು ಇಟ್ಟಿಜ್ಜತೆ. ಐಕೋಸ್ಕರ ಪೂರ ಆಯ್ ಬೊಕ್ಕ ನಿಕ್ಲೆ ತೋಜಪವೆ ಇಂಚ ಮಲ್ತೆ ಪಂದ್. ಬೊಕ್ಕ ದಾದ ಪಂಡ ದಾಯ ಪಂಡ ಇನಿ ರಡ್ಡ್ ಕೆಲಸ ಒಟ್ಟಿಗೆ ಅವಳು, ದಾಲ್ಲ ಒಟ್ಟಿಗೆ ಅವಳು, ಸುಕ್ಕಲ. ಅಂಚ ಅವು ವೀಡಿಯೋ ಮಲ್ತೊಂದು ಮಲ್ತನ ಮಸ್ತ್ ಲೇಟ್ ಆಪುಂಡತ್ತೆ. ಅಂಚ ಅದು ನನ್ನ ಬೊಕ್ಕ ತಿಕ್ಕೊಂಡ್ಲಿ. ಸುರುಕು ನೇನು ನೀರು ಪಾಡ್ದೀಪೆ.
ಸೋಯಾಬೀನ್ ನೀರು ಪಾಡಿಯ ಮೂಲು. ಇಂಚೀಟ್ ದಾಲ್ಲ ಪಾಡ್ದಿಯೆ ನೀರಿಡ್. ಒರ ಲುಂಬುದು ದಾಲ್ ಪಾಡ್ದಿಯೆ. ನನ ಟೊಮೆಟೊ ನೀರುಳ್ಳಿ ಪೂರ ಒಟ್ಟಿಗೆ ಕಟ್ ಮಲ್ತಿಂಡ ಈಸಿ ಆಪುಂಡು. ಐಕ್ಕೋಸ್ಕರ ಈ ಜನ ತೂಲೆ ಟೊಮೆಟೊ ಇಜ್ಜಿ ಕಟ್ ಮಲ್ದಿಜಿ ಯಾನ್. ಈ ಟೊಮೆಟೊ ಅಂದ್ ಪಾರ್ ಬರ್ರ.
ಟೊಮೆಟೊ ಬಂಡಾಯ್.
ಈರ್ ಈರ್ ಪನೋಡು.
ಈ ಟೊಮೆಟೊ.
ಈರ್.
ಈರ್ ಟೊಮೆಟೊ ಉಂಡು.
ಯಾನ್ ಖಾಲಿ ಪನ್ನಿ ಟೊಮೆಟೊ ಅಂದ್ ಖಾಲಿ ಪಂದು ಬಿಡ್ನಿ. ಟೊಮೆಟೊ, ನೀರುಳ್ಳಿ, ಬೀನ್ಸ್ ಅಂಚಪುರ.
ಈ ಡಾಯ್ ಬನ್ನಿ.
ಈರ್.
ಈರ್ ಡಾಯ್ ಬನ್ನಿ.
ಪೊಕ್ಕಡೆ ಬನ್ನಿ. ಈ ಜನ ಟೊಮೆಟೊ ತಿಂಡ್ರ ಪಾರ್ ಬರ್ತೇನೆ. ಅಂಚ ತುಲ ಟವೆಲ್ ಮಿತ್ತಿಲ್ಲ ಇತ್ತ 500 ತೂದಾಂಡು ಸೋಯಾಬೀನ್.
ಆಮೇಲೆ ಬನ್ನಿ.
ಆರ್ಮೇರ್ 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 ಪಲ್ಲೆ.
ಈ ಈಲ.
ಈರ್ಲ. ಹಾಂ, ಓಕೆ, ಅನ್ಲ ಪನ್ಪೇರೆ. ಪೋಲೆ ಬಿದಾಯ ಗೊಬ್ಬುಲೆ ಕೆಲಸ ಅಲ್ಪರುಂಡು. ಪೋಲೆ, ಬಾಯ್.
ಬಾಯ್.
ಟೊಮೆಟೊ ನೀರುಳ್ಳಿ ಪೂರ ಕಟ್ ಮಲ್ತ್ ತೀತೆ. ಅಡಿಗೆ ವಯಸ್ಸನ್ನಕಲು ಸಮೇತ ಈ ನಮ್ಮಂಡು ಕಟ್ ಮಲ್ತ್ ದೀವೇರು. ಅಂಚ ಮಲ್ಲ ಮಲ್ಲನೆ ಕಟ್ ಮಲ್ತ್ ದೀಯೆ. ಮೂಲು ಕಾಯಿ ಮುಂಚಿ ಒಂದು ರಡ್ಡೇಕ್ ಸುಕ್ಕೋಗುಲ ಬೊಕ್ಕ ದಾಲ್ಗುಲ ರಡ್ಡೇಕ್ಲ ಒಟ್ಟಿಗೆ ಕಟ್ ಮಲ್ತೆ. ಅಂಚ ನನ ಪಟ ಪಟ್ಟ ಅಡಿಗೆ ಶುರು ಮಲ್ಪುಗ. ದಾಲ್ಗುಲ ಸೋಯಾಬೀನ್ ಸುಕ್ಕೋಗುಲ ರಡ್ಡೇಕ್ಲ ಟೊಮೆಟೊ ನೀರುಳ್ಳಿ ಕಟ್ ಮಲ್ತೆ ದೀಯೆ. ನಾನು ಇತ್ತೆ ಸುರುಕು ದಾಲ್ಗ್ ಒಗ್ಗರಣೆ ದೀಪೆ. ಐಡ್ದ್ ಬೊಕ್ಕ ಸುಕ್ಕು ರೆಡಿ ಮಲ್ಪೆ. ಪಟ ಪಟ್ ಇತ್ತೆ ಒಂಜಿ ಅರ್ಧ ಗಂಟೆದಲ್ಲೇ ಎನ್ನ ರಡ್ಡ್ ಅಡಿಗೆ ಎಲ್ಲ ಅವಡದೆ ಪಂಡ ಲೇಟ್ ಆಂಡತೆ ಜಿಯಾನಗ್ ವನಸ್ ಕೊರೊಡು. ಐಕ್ಕೋಸ್ಕರ ಇಜ್ಜಿ ನಮ್ಮ ಮಮ್ಮಿ ಎಂಕ್ ಬಡ ಆಪುಂಡು ಪಂದ್ ಶುರು ಮಲ್ಪೆ. ಅಂಚ ಬಲೆ ಅಡಿಗೆ ಅಲ್ಪಗ. ಸುಕ್ಕೋಗು ರೆಡಿ ಮಲ್ತು ಒಂದುಲ್ಲ ಮೂಲು. ದಾದ ಪಂಡ ಒಂಜಿ ಬಟಾಟೆ ಪಾಡೆ ಯಾನ್ ಚೂರು ಎಡ್ಡೆ ಆಪುಂಡು. ಸೋಯಾಬೀನ್ದ ಸುಕ್ಕ ರೆಡಿ ಆಂಡ್. ಸುಕ್ಕ ಪಂಡ ತಾರೆ ಪಾಡ್ತಿಜ್ಜಿ, ಇಂಚೆನೆ ಸುಕ್ಕ ಸುಕ್ಕ ಮಲ್ತೆ ಸಾರುಂಡ ತೈಕ್. ಒರೆ ಎಣ್ಣೆ ತಾರೆ ಚೂರು ಪೊತುದು ಪಾಡುವೆ ಅಂದ್ ಬೊಕ್ಕ ಬೊರ್ಚಿನ್ನಾಂಡ್. ಮೊದಲೇ ಏತ್ ಶೋಕಾಂಡ್ ಸಿಂಪಲ್ ಆದ್ ದಾಲ ಹೆಚ್ಚ ದಾಲ ಪಾಡ್ರ ತಿಕ್ಕುದಿಜ್ಜಿ. ಅಂಚ ನನ ಇಕ್ ಕೊತ್ತಂಬರಿ ತಪ್ಪು ಒಂಚೂರು ಪಾಡೋಡು. ದಾಲ ಒಂದುಂಡು, ದಾಲ್ಗ್ಲ ಐಕ್ಲ ಒಟ್ಟಿಗೆ ಪಾಡುವೆ ಅಂದ್ ಕೊತ್ತಂಬರಿ ತಪ್ಪು. ಅಂಚ ಇನಿತ್ತ ಸ್ಪೆಷಲ್ ತೀಯಾರ್ ನಿಕುಲು ಸೋಯಾಬೀನ್ದ ಸುಕ್ಕಲ ಬೊಕ್ಕ ಇನ್ನ ದಾಲ್ಲ ಇನಿ ತಾತೆ. ಮಸ್ತ್ ಸಿಂಪಲ್ ಆದ್ ಎಡ್ಡೆ ಆತನ ಕಶ್ಪು. ಏನ್ ಟೇಸ್ಟ್ ಮಲ್ತೆ ಇತ್ತೆ ಜಿಯಾನ್ಗ್ ಬಡ ಆಪುನ್ಗೆ ಮಮ್ಮಿ ನುಪ್ಪು ಪಾಡ್ಲೆ ಪನೊಂದುಲ್ಲೆ. ಚಾಯ್ ಕೊಂಚ ನುಪ್ಪು ಕೊರೊಡು. ಕೊತ್ತಂಬರಿ ತಪ್ಪು ಒಂಚೂರು ಕಟ್ ಮಲ್ತ್ ಪಾಡೋಡು, ಬೊಕ್ಕಲಾತ ರುಚಿ ಆಪುಂಡತೆ. ಅಂಚ ಬೊಕ್ಕ ಅವೇ ಆಯ್ನಾತ್ ಬೇಗೊಡ ಆಪುಂಡು ಪಂಡ ಉಂದುವೆ ಸೋಯಾಬೀನ್ ಟೊಮೆಟೊ ನೀರುಳ್ಳಿ ಬೊಕ್ಕ ಧನಿಯಾ ಉಂದು ಪಾಂಡ ಆಂಡ್ ಕಶ್ಪು ಪೂರ. ಅಂಚ ಬೊಕ್ಕ ದಾದ ಪಂಡ ಆಂಡ್ ಇನಿತ ಕೆಲಸ ಆಂಡ್. ದಾಲೊಂದು ಬಂದ್ ಮಲ್ಪೆ. ನನ ಕೊತ್ತಂಬರಿ ಚೊಪ್ಪು ತಪ್ಪು ಒಂಚೂರು ಬಿರ್ಕಾರ ಉಂಡು. ಅಂಚ ಈ ಜಿ ಅಂತಲೇ ನಾನು ಅಡಿಗೆ ಮಲ್ಪುನಾಗ ಎನ್ನ ಬೆಡ್ಡುದಿಲ್ಲ ಇಡೀ ಪುಸ್ತಕ ಮಾತ ಬುಡ್ಪಾದೀತೆ.
ಆಯ್ ಪಿದಾಡಿ ನಲ್ಕಿ ತಪಾತಿ ಮಲ್ತೊಂದಿಪ್ಪು ತಂಚ. ಆ ಫ್ರೆಂಡ್ಸ್, ನಾನು ಜಿಯಾನುಗೊರ ವನಸ್ ಕೊರ್ಪ ಇರ್ಬೇಕು ತಿಕ್ಕೊಂತಿ. ಜಿಯಾನ್ಗ ಮೂಲು ನುಪ್ಪಾಡಿಯೆ ನಾನು ಈಗ ವನಸ್ಸೊಂಚಿ ಕೊರ್ಪೆ ಅಂದೆ. ಎನ್ನ ಇನಿತ್ತ ಪೂರ ಅಡಿಗೆ ಅದು ಇತ್ತ ಆರ ಮುಡು ಕುಲ್ಲಿನಿ. ದಾದ ಪಂಡ ಅಡಿಗೆ ಮಲ್ಪರ ಇತ್ತಂಡ ಒಂಜಿ ಸಾಕು ಸಾಕು ಅದು ಹೋಗುಂಡು. ಐಕ್ ತುಲ್ಲಾರ್ನು ಸ್ಕೂಲು ಅವು ಒಂಜಿ ಅವಳು ಇನಿ ಸ್ಕೂಲ್ಲ ಶುರು ಆಯ್ನತೆ. ಅಂಚ ಇನಿ ಒಂಚೂರು ಸಾಕಾಯ್ಲೆಕ್ಕ ಆತಂಡು. ಜಿಯನ್ನ ಮನಸ್ಸು ಅದು ಮೂಲು ಕರಪ ಒಂದಿಲ್ಲೆ ಮನಸ್ಸು. ಅಪ್ಪ ಕಶ್ಪೆಂಚಾತನ್ ಬಾಬು ಸೋಯಾಬೀನ್ ಶೋಕಾತನ. ಅಂಚ ಇನಿ ರಡ್ಡ್ ವನಸ್ಸು ಸೇರುಂಡು ಜಿಯಾನ್ಗ ತಪ್ಪು. ಸ್ಕೂಲು ಬೋದೆಂಚಾಂಡಿನಿ ಮಸ್ತ್ ದಿನೊಡಕ.
ಮಸ್ತ್ ಶೋಕ್.
ಶೋಕಂಡ ಸ್ಕೂಲ್ಡು ಏನ ಕಲ್ಪೇರಿನಿ?
1.
ಆ?
1 1 2 3.
1 2 3. ಈತ ವನಸ್ ಮಲ್ತನ ಅವು ಜೀರ್ಣ ಆಡತ್ತ ಇಕ್ಕು ಅಂಚಿಂಚಿ ತಿರ್ಗೊಂದುಲ್ಲೆ ಅಂಚ. ಆ ಫ್ರೆಂಡ್ಸ್, ಇನಿತ್ತ ಎಲ್ಲಿಯ ವೀಡಿಯೋ ನೀಟಾಗಿ ಎನ್ ಮಲ್ಪೆ ತುಕೆ ಬಾಬು ಏನಂಚಿತ ಬಾಕಿ ಬಾಡು ಉಮಿಲ್ ಬರ್ಪುಂಡು. ಒಂದು ಇನಿತ್ತ ಎಲ್ಲಿಯ ವೀಡಿಯೋ ನೀಟಾಗಿ ಎನ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.